ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ Lalitha sahasranama ಸ್ತೋತ್ರವು ಲಲಿತಾದೇವಿಯ 1000 ನಾಮಗಳ ಸ್ತೋತ್ರವಾಗಿದ್ದು, ಎಲ್ಲ ಸಂಪ್ರದಾಯಗಳ ಅನುಯಾಯಿಗಳಿಂದ ಪೂಜಿಸಲ್ಪಡುವ ಅತ್ಯುತ್ತಮವಾದದ್ದು. ಈ Lalitha sahasranama ಸ್ತೋತ್ರವು ಬ್ರಹ್ಮಾಂಡ ಪುರಾಣದ ಉತ್ತರಖಂಡದ ಹಯಗ್ರೀವ ಹಾಗೂ ಅಗಸ್ತ್ಯ ಸಂವಾದದಲ್ಲಿ ನಾವು ಕಾಣಬಹುದಾಗಿದೆ. ಮುಖ್ಯವಾಗಿ ಇದರಲ್ಲಿ ಪೀಠಿಕೆ, ಸಹಸ್ರನಾಮ ಮತ್ತು ಫಲಶ್ರುತಿ ಎಂಬ ಮೂರು ಭಾಗಗಳನ್ನು ನಾವು ಕಾಣಬಹುದಾಗಿದೆ. ಆ ಪರಬ್ರಹ್ಮ ಸ್ವರೂಪಿಣಿಯೇ ಕೋಟಿ ಸೂರ್ಯರಿಗೆ ಸಮಾನವಾದಂತಹ ಕಾಂತಿಯಿಂದೊಡಗೂಡಿ ದಾಳಿಂಬೆ ಬಣ್ಣದ ಸೀರೆಯನ್ನುಟ್ಟು ಸರ್ವಾಭರಣ ಭೂಷಿತೆಯಾಗಿ ಪಾಶಂಕುಶ ಇಕ್ಷುಕೋದಂಡ ಬಾಣಗಳಿಂದೊಡಗೂಡಿ ಆನಂದ ಸಾಗರಳಾದ ಶ್ರೀ ಲಲಿತಾ ತ್ರಿಪುರ ಸುಂದರಿಯಾಗಿ 16 ವರ್ಷದ ಯುವತಿಯಾಗಿ ಇಂದ್ರಾದಿ ದೇವತೆಗಳು ಮಾಡಿದಂತಹ ಮಹಾಯಜ್ಞದ ಚಿದಗ್ನಿಕುಂಡದಿಂದ ಭಂಡಾಸುರನೆಂಬ ದುಷ್ಟದೈತ್ಯನನ್ನು ಸಂಹರಿಸಲು ಲೋಕಾನುಗ್ರಹಕ್ಕಾಗಿ ದೇವತೆಗಳ ಪ್ರಾರ್ಥನೆಯಂತೆ ಆವಿರ್ಭವಿಸಿದಳು. ಯಾರೇ ಒಬ್ಬ ವ್ಯಕ್ತಿಯು ತನ್ನಯ ಜೀವಿತ ಕಾಲದಲ್ಲಿ ಒಂದೇ ಒಂದು ಬಾರಿ ಈ ಸಹಸ್ರನಾಮವನ್ನು ಪಠಿಸಿದರೆ ಉಂಟಾಗುವಂತಹ ಫಲಗಳು ಅಂದರೆ ಪ್ರಯೋಜನ ಏನು ಅಂತ ಈಗ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಲಲಿತಾ ಸಹಸ್ರನಾಮವನ್ನು ಪಠಿಸುವುದರಿಂದ ಕಾಶಿಯಲ್ಲಿ ಕೋಟಿ ಲಿಂಗಗಳನ್ನು ಪ್ರತಿಷ್ಠಾಪಿಸುವುದಕ್ಕಿಂತ ಹೆಚ್ಚಿನ ಪುಣ್ಯವನ್ನು ಪಡೆಯುತ್ತಾನೆ. ಎರಡನೇದಾಗಿ ನಾವು ನೋಡುವುದಾದರೆ, ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದ ಸಮಯದಲ್ಲಿ ಶ್ರೋತ್ರಿಯರಾದ ಬ್ರಾಹ್ಮಣರಿಗೆ ಕೋಟಿ ಸಲ ಕೋಟಿ ಸುವರ್ಣ ಭಾರಗಳನ್ನು ದಾನ ಮಾಡಿದ ಫಲಕ್ಕಿಂತ ಅತ್ಯಧಿಕವಾದ ಪುಣ್ಯಫಲ ಅನ್ನೋದು ದೊರೆಯುತ್ತದೆ. ಮೂರನೇದಾಗಿ ನಾವು ನೋಡುವುದಾದರೆ, ಸಹಸ್ರನಾಮದ ಒಂದು ನಾಮಕ್ಕೆ ಪಾತಕ ನಾಶ ಮಾಡಲು ಇರುವ ಶಕ್ತಿಯನ್ನು 14 ಲೋಕಗಳ ಸಮಸ್ತ ಜೀವರಾಶಿಗಳಿಗೂ ಕೂಡ ತಮ್ಮ ಪಾಪಾಚರಣೆಯಿಂದ ನಿವಾರಿಸಲಾರವು.
ನಾಲ್ಕನೇದಾಗಿ ನಾವು ನೋಡುವುದಾದರೆ, ಗಂಗೆಯ ತಟದಲ್ಲಿ ಮಾಡುವ ಕೋಟಿ ಅಶ್ವಮೇಧ ಯಾಗಕ್ಕಿಂತ ಅಧಿಕವಾದಂತಹ ಪುಣ್ಯಫಲ ಅನ್ನೋದು ಲಭಿಸುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಸಹಸ್ರನಾಮವನ್ನು ನಿತ್ಯವೂ ಕೂಡ ಪಠಿಸುತ್ತಿದ್ದರೆ ಲಲಿತಾಂಬಿಕೆಯು ಅವನ ಬಗೆಗೆ ಅತೀವ ಸಂತೋಷವನ್ನು ಹೊಂದಿ ಅವನ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ. ಈ ಸಹಸ್ರನಾಮವನ್ನು ಒಬ್ಬನು ನಿತ್ಯವೂ ಪಠಿಸದೇ ಇದ್ದರೆ ಅವನನ್ನು ಭಕ್ತನೆಂದು ಪರಿಗಣಿಸಲಾಗದು ಎಂದು ಹೇಳಲಾಗುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಗೆ ಈ ಸಹಸ್ರನಾಮವನ್ನು ಪ್ರತಿನಿತ್ಯವೂ ಪಠಿಸಲು ಆಗದಿದ್ದಲ್ಲಿ ಕಡೇ ಪಕ್ಷ ಹಬ್ಬ ಹರಿದಿನಗಳಲ್ಲಾದರೂ ಪಠಿಸಬೇಕು. ಅದರಲ್ಲಿ ಮುಖ್ಯವಾದ ದಿವಸಗಳೆಂದರೆ ಸಂಕ್ರಾಂತಿ, ಉತ್ತರಾಯಣ ಹಾಗೂ ದಕ್ಷಿಣಾಯನ ಪುಣ್ಯಕಾಲಗಳು. ಇದೂ ಅಲ್ಲದೆ ಸಹಸ್ರನಾಮವನ್ನು ಪಠಿಸಲು ಇತರೆ ಶುಭ ದಿನಗಳೆಂದರೆ ಅಷ್ಟಮಿ ತಿಥಿ, ನವಮಿ ತಿಥಿ ಹಾಗೂ ಚತುರ್ದಶಿ ತಿಥಿಗಳು. ಜೊತೆಗೆ ವಾರಗಳಲ್ಲಿ ಶುಕ್ರವಾರಗಳು ಅತ್ಯಂತ ಶ್ರೇಷ್ಠವಾದ ದಿನಗಳು. ಆರನೇದಾಗಿ ನಾವು ನೋಡುವುದಾದರೆ, ಎಲ್ಲದಕ್ಕಿಂತ ಹೆಚ್ಚು ಪ್ರಾಶಸ್ತ್ಯವಾದ ಸಮಯ ಅಂದರೆ ಅದು ಹುಣ್ಣಿಮೆಯಾಗಿದೆ. ಪೂರ್ಣಚಂದ್ರನ ದರ್ಶನವನ್ನು ಪಡೆದ ನಂತರ ಯಾರೇ ಒಬ್ಬ ವ್ಯಕ್ತಿಯು ಲಲಿತಾಂಬಿಕೆಯನ್ನು ಚಂದ್ರಬಿಂಬದಲ್ಲಿ ಧ್ಯಾನಿಸಿ ಪಂಚೋಪಚಾರಗಳಿಂದ ಶ್ರೀಚಕ್ರವನ್ನು ಪೂಜಿಸಿ ಈ ಸಹಸ್ರನಾಮವನ್ನು ಪಠಿಸಿದ್ದಲ್ಲಿ ಅಂತಹ ವ್ಯಕ್ತಿಗಳ ಸರ್ವ ರೋಗಗಳು ಕೂಡ ಪರಿಹಾರವಾಗಿ ಆ ವ್ಯಕ್ತಿಗಳು ದೀರ್ಘಾಯುಷ್ಯನ್ನು ಪಡೆಯುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಆರನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ತನ್ನ ಹಾಗೂ ತನ್ನ ಸಂಗಾತಿಯ ಮತ್ತು ಮಕ್ಕಳ ಜನ್ಮ ನಕ್ಷತ್ರಗಳು ಬಂದಿರುವಂತಹ ದಿನಗಳಂದು ಸಹ ಶ್ರೀ ಲಲಿತಾದೇವಿಯ ಸಹಸ್ರನಾಮ ಪಠಣಕ್ಕೆ ಅತ್ಯಂತ ಪ್ರಾಶಸ್ತ್ಯವಾದ ದಿನಗಳೆಂದು ಹೇಳಲಾಗಿದೆ. ಏಳನೇದಾಗಿ ನಾವು ನೋಡುವುದಾದರೆ, ಪರಶುರಾಮ ಕಲ್ಪದಲ್ಲಿ ಹೇಳಿರುವಂತೆ ಸರ್ವರೋಗ ನಾಶಕ್ಕಾಗಿ ಮತ್ತು ದೀರ್ಘಾಯುಷ್ಯಕ್ಕಾಗಿ ಆಯುಷ್ಕರವೆಂಬ ಪೂಜಾ ಪದ್ಧತಿಯಂತೆ ಜ್ವರದ ತಾಪದಿಂದ ಬಳಲುತ್ತಿರುವ ತಲೆಯ ಮೇಲೆ ಕೈ ಇರಿಸಿ Lalitha sahasranama ಪಠಣವನ್ನು ಕೈಗೊಂಡಲ್ಲಿ ಅವರ ದೇಹದ ಉಷ್ಣತೆಯು ಶಮನಗೊಂಡು ಇತರೇ ವಿಧವಾದ ಬಾಧೆಗಳು ಸಹ ನಾಶವಾಗುತ್ತವೆ. ಎಂಟನೇದಾಗಿ ನಾವು ನೋಡುವುದಾದರೆ, ಭಸ್ಮದ ಮೇಲೆ ಕೈ ಇರಿಸಿ ಈ ಸಹಸ್ರನಾಮವನ್ನು ಪಠಿಸಿದ ನಂತರ ಆ ಪವಿತ್ರವಾದಂತಹ ಭಸ್ಮವನ್ನು ಯಾತನೆಯಿಂದ ನರಳುತ್ತಿರುವವರ ದೇಹಕ್ಕೆ ಲೇಪಿಸಿದ್ದಲ್ಲಿ ಅವರ ಯಾತನೆಗಳು ಕಡಿಮೆಯಾಗುತ್ತವೆ. ಎಂಟನೇದಾಗಿ ನಾವು ನೋಡುವುದಾದರೆ, ಒಂದು ವೇಳೆ ಯಾರೇ ಒಬ್ಬ ವ್ಯಕ್ತಿಯು ಗ್ರಹದೋಷಗಳಿಂದ ಪೀಡಿತನಾಗಿದ್ದಲ್ಲಿ ಕುಂಭದಲ್ಲಿ ನೀರನ್ನು ಸಹಸ್ರನಾಮದಿಂದ ಮಂತ್ರಿಸಿ ಆ ನೀರನ್ನು ಪ್ರೋಕ್ಷಿಸಿದ್ದಲ್ಲಿ ಬಾಲಗ್ರಹ, ದುಷ್ಟಸ್ಥಾನದಲ್ಲಿ ಇರುವಂತಹ ನವಗ್ರಹ ದೋಷಗಳು, ಪಿಶಾಚ ಪೀಡೆಗಳು ಕೂಡ ದೂರಾಗುತ್ತದೆ. ಒಂಬತ್ತನೇದಾಗಿ ನಾವು ನೋಡುವುದಾದರೆ, ಪುತ್ರ ಸಂತಾನಕ್ಕಾಗಿ ಈ ಸಹಸ್ರನಾಮದಿಂದ ಪವಿತ್ರಗೊಂಡ ನವನೀತವನ್ನು ತಿನ್ನುವುದರಿಂದ ಪುತ್ರಲಾಭವಾಗುವುದು. ಹತ್ತನೇದಾಗಿ ನಾವು ನೋಡುವುದಾದರೆ, ಭಗವಾನ್ ಶರಭೇಶ್ವರನು ಯಾರು ಈ ಸಹಸ್ರನಾಮವನ್ನು ನಿತ್ಯವೂ ಪಠಿಸುತ್ತಾರೋ ಅವರ ಶತ್ರುಗಳನ್ನು ಸರ್ವನಾಶ ಮಾಡುತ್ತಾನೆ. ಹನ್ನೊಂದನೇದಾಗಿ ನಾವು ನೋಡುವುದಾದರೆ, ಈ ಸಹಸ್ರನಾಮವನ್ನು ನಿತ್ಯವೂ ಜಪಿಸುವವರ ಮೇಲೆ ಉಂಟಾಗುವ ದುಷ್ಟಶಕ್ತಿಗಳ ಪೀಡನೆಯನ್ನು ಪ್ರತ್ಯಂಗಿರಾ ದೇವಿಯು ನಾಶ ಮಾಡುತ್ತಾಳೆ. ಈ ಪ್ರತ್ಯಂಗಿರಾ ದೇವಿಯು ಶರಭೇಶ್ವರನ ಸಂಗಾತಿಯಾಗಿದ್ದಾಳೆ. ಹನ್ನೆರಡನೇದಾಗಿ ನಾವು ನೋಡುವುದಾದರೆ, ಈ ಸಹಸ್ರನಾಮವನ್ನು ಪಠಿಸುವವರನ್ನು ಕ್ರೂರ ದೃಷ್ಟಿಯಿಂದ ನೋಡಿದವರನ್ನು ಮಾರ್ತಾಂಡ ಭೈರವನು ಕುರುಡನನ್ನಾಗಿಸುತ್ತಾನೆ. ಹದಿಮೂರನೇದಾಗಿ ನಾವು ನೋಡುವುದಾದರೆ, ಈ ಸಹಸ್ರನಾಮವನ್ನು ನಿತ್ಯವೂ ಪಠಿಸುವವರೊಂದಿಗೆ ಯಾರಾದರೂ ಸರಿ ಅನಗತ್ಯವಾದ ವಾದ ವಿವಾದಕ್ಕೆ ಇಳಿದರೆ ನಕುಲೇಶ್ವರಿ ದೇವಿಯು ಅಂತಹ ವ್ಯಕ್ತಿಯ ವಾಕ್ಕನ್ನು ನಿಷ್ಕ್ರಿಯಗೊಳಿಸುತ್ತಾಳೆ. ಹದಿನಾಲ್ಕನೇದಾಗಿ ನಾವು ನೋಡುವುದಾದರೆ, ಈ ಲಲಿತಾ ಸಹಸ್ರನಾಮವನ್ನು ನಿತ್ಯವೂ ಜಪಿಸುವವರ ಮೇಲೆ ಶತ್ರುತ್ವವನ್ನು ಯಾರೇ ಒಬ್ಬ ರಾಜನು ಸೆಳೆದಿದ್ದರೂ ಕೂಡ ಅವನ ಸೈನ್ಯವನ್ನು ಲಲಿತಾಂಬಿಕೆಯ ಸೇನಾ ಪ್ರಮುಖಳಾಗಿರುವ ದಂಡಿನಿ ದೇವಿಯೇ ಸ್ವಯಂ ನಾಶಪಡಿಸುತ್ತಾಳೆ.
14ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಸಹಸ್ರನಾಮವನ್ನು ಕನಿಷ್ಠ 6 ತಿಂಗಳ ಕಾಲ ಪ್ರತಿನಿತ್ಯವೂ ಪಠಿಸುತ್ತಾರೆಯೋ ಅವರ ಮನೆಯಲ್ಲಿ ಲಕ್ಷ್ಮೀದೇವಿಯು ಚಾಂಚಲ್ಯರಹಿತಳಾಗಿ ಸ್ಥಿರವಾಗಿ ನಿಲ್ಲುತ್ತಾಳೆ. 15ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಲಲಿತಾ ಸಹಸ್ರನಾಮವನ್ನು ಒಂದು ತಿಂಗಳ ಕಾಲ ತ್ರಿಕಾಲವೂ ಪಠಿಸುತ್ತಾರೋ ಅಂಥವರ ನಾಲಿಗೆಯ ಮೇಲೆ ವಾಗ್ದೇವಿಯಾದ ಸರಸ್ವತಿಯು ನೆಲೆಸುತ್ತಾಳೆ. 16ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಸಹಸ್ರನಾಮವನ್ನು 15 ರಾತ್ರಿಗಳು ಜಾಗರೂಕರಾಗಿ ಪಠಿಸುತ್ತಾರೋ ಅವರು ಇತರೆ ಲಿಂಗದ ವ್ಯಕ್ತಿಗಳನ್ನು ಮೋಹಪರವಶಗೊಳಿಸುವ ವ್ಯಕ್ತಿತ್ವವನ್ನು ಪಡೆಯುತ್ತಾರೆ. 17ನೇದಾಗಿ ನಾವು ನೋಡುವುದಾದರೆ, ಈ ಸಹಸ್ರನಾಮವನ್ನು ಒಂದೇ ಒಂದು ಬಾರಿ ಪಠಿಸಿದವರ ದರ್ಶನವನ್ನು ಯಾರು ಮಾಡುತ್ತಾರೋ ಅವರು ಪಾಪಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ. 17ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯು ಈ ಸಹಸ್ರನಾಮವನ್ನು ಅರ್ಥ ಮಾಡಿಕೊಂಡಿರುತ್ತಾರೋ ಅವರಿಗೆ ಕಾಣಿಕೆ ಮತ್ತು ದಾನಗಳನ್ನು ಕೊಡುವುದರಿಂದ ಲಲಿತಾಂಬಿಕೆಯು ಸಂತುಷ್ಟಗೊಳ್ಳುತ್ತಾಳೆ. 18ನೇದಾಗಿ ನಾವು ನೋಡುವುದಾದರೆ, ಯಾರು ಶ್ರೀವಿದ್ಯಾ ದೀಕ್ಷೆಯನ್ನು ಪಡೆದು ಶ್ರೀಚಕ್ರದ ಪೂಜೆಯನ್ನು ಕೈಗೊಂಡು ಲಲಿತಾ ಸಹಸ್ರನಾಮದ ಪಠಣವನ್ನು ಮಾಡುತ್ತಾರೋ ಅಂಥವರು ಅತ್ಯಂತ ಪೂಜನೀಯರು ಎಂದು ಪರಿಗಣಿಸಲ್ಪಡುತ್ತಾರೆ. ಮೂಲ ಶ್ಲೋಕದಲ್ಲಿ ಈ ವಿದ್ಯೆಯನ್ನು ಸೂಚಿಸಲು ಮಂತ್ರರಾಜಂ ಎಂಬ ಶಬ್ದವನ್ನು ಬಳಸಲಾಗುತ್ತದೆ. 19ನೇದಾಗಿ ನಾವು ನೋಡುವುದಾದರೆ, ಈ ಸಹಸ್ರನಾಮದ ಅರ್ಥವನ್ನು ತಿಳಿಯದೆ ಪಠಿಸಿದಲ್ಲಿ ಅದು ಅರಿಯದ ಬೆಂಕಿಯಲ್ಲಿ ಕಟ್ಟಿಗೆಯ ಕೊರಡನ್ನಿಡುವುದಕ್ಕೆ ಸಮನಾದುದು. ಆದರೆ ನಾಮಗಳ ಅರ್ಥಗಳನ್ನು ತಿಳಿಯದವರು ಸಹ ಲಲಿತಾ ಸಹಸ್ರನಾಮವನ್ನು ಪಠಿಸಬಹುದೆಂದು ಹೇಳಲಾಗಿದೆ. ಇದರ ಒಟ್ಟಾರೆ ಉದ್ದೇಶವೆಂದರೆ, ಯಾರು ಸಹಸ್ರನಾಮದ ಅರ್ಥಗಳನ್ನು ತಿಳಿಯಲು ಶಕ್ತರಾಗಿದ್ದಾರೋ ಅವರು ಅದರ ಅರ್ಥಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಬೇಕು. ಯಾರಿಗೆ ಇದರ ಅರ್ಥಗಳನ್ನು ತಿಳಿದುಕೊಳ್ಳುವ ಸಾಮರ್ಥ್ಯವಿಲ್ಲವೋ ಅವರಿಗೆ ಮಾತ್ರ ಇದರಿಂದ ವಿನಾಯಿತಿಯನ್ನು ಕೊಡಲಾಗಿದೆ.
20ನೇದಾಗಿ ನಾವು ನೋಡುವುದಾದರೆ, ಯಾರು ತಮ್ಮಯ ಜೀವಿತ ಕಾಲದಲ್ಲಿ ಒಮ್ಮೆ ಶ್ರೀಚಕ್ರದ ಪೂಜೆಯನ್ನು ಸಹಸ್ರನಾಮ ಪೂರ್ವಕವಾಗಿ ಸುವಾಸನೆಯುಳ್ಳ ಪುಷ್ಪಗಳಿಂದ ಪೂಜಿಸುವರೋ ಅವರಿಗೆ ಉಂಟಾಗುವಂತಹ ಪುಣ್ಯಫಲವನ್ನು ಶಿವನಿಂದಲೂ ಸಹ ವಿವರಿಸಲು ಸಾಧ್ಯವಿಲ್ಲ. ಇದನ್ನೇ ಅರ್ಚನೆ ಎಂದು ಕರೆಯುತ್ತಾರೆ. ಪ್ರತಿಯೊಂದು ನಾಮದ ಕೊನೆಯಲ್ಲಿ ನಮಃ ಎಂಬ ಶಬ್ದವನ್ನು ಹೇಳಬೇಕು. ಪದ್ಮ, ತುಳಸಿ ಪುಷ್ಪ, ಕಲ್ಹಾರ, ಕದಂಬ, ಚಂಪಕ, ಜಾಜಿ, ಮಲ್ಲಿಕ, ಕರವೀರ, ಉತ್ಪಲ, ಬಿಲ್ವಪತ್ರ, ಕುಂದ, ಕೇಸರ, ಪಾಟಲ, ಕೇತಕಿ ಮತ್ತು ಮಾಧವಿ ಎಂಬ 15 ವಿಧವಾದ ಪುಷ್ಪಗಳನ್ನು ಹೆಸರಿಸಲಾಗಿದೆ. ಆದರೆ ಯಾವುದೇ ವಿಧವಾದ ಪರಿಮಳಭರಿತ ಹೂಗಳನ್ನು ಅರ್ಚನೆಗೆ ಬಳಸಬಹುದು. 21ನೇದಾಗಿ ನಾವು ನೋಡುವುದಾದರೆ, ಅರ್ಚನೆ ಎಂದರೆ ಪ್ರತಿ ನಾಮಕ್ಕೂ ಕೂಡ ಓಂ ಐಂ ಹ್ರೀಂ ಶ್ರೀಂ ಎಂಬ ಮಂತ್ರವನ್ನು ಪೂರ್ವ ಪ್ರತ್ಯಯವಾಗಿ ಮತ್ತು ನಮಃ ಎನ್ನುವುದನ್ನು ಉತ್ತರ ಪ್ರತ್ಯಯವಾಗಿ ಜೋಡಿಸಬೇಕು. ಉದಾಹರಣೆಗೆ ನಾನು ಮೊದಲನೇ ನಾಮವನ್ನು ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ ಎಂದು ಉಚ್ಚರಿಸಬೇಕು. ಅರ್ಚನೆಯನ್ನು ಕೈಗೊಳ್ಳುವ ಮುನ್ನ ಯಾರೇ ಒಬ್ಬ ವ್ಯಕ್ತಿಯು ಸಂಕಲ್ಪವನ್ನು ಮಾಡಬೇಕು. ಅದನ್ನು ಅನುಸರಿಸಿ ನ್ಯಾಸ, ಅರ್ಚನೆ ಮತ್ತು ಪುನಃ ಓಂ ಎಂದು ಕಡೆಯ ನಾಮದ ಅರ್ಚನೆಯಲ್ಲಿ ಹೇಳಬೇಕು. ಯಾರು ಮೇಲೆ ತಿಳಿಸಿದ ಪ್ರಕಾರ ಪೂಜೆಯನ್ನು ಹುಣ್ಣಿಮೆಯಂದು ಮಾಡುತ್ತಾರೋ ಅವರು ಲಲಿತಾಂಬಿಕೆಯ ಸ್ವರೂಪವನ್ನು ಪಡೆಯುತ್ತಾರೆ. ಒಂದು ವೇಳೆ ಅಂತಹ ವ್ಯಕ್ತಿಗಳನ್ನು ಯಾರು ಲಲಿತಾಂಬಿಕೆಯ ಸ್ವರೂಪವೆಂದು ಭಾವಿಸುವುದಿಲ್ಲವೋ ಅವರು ಪಾಪ ಪೀಡಿತರಾಗುತ್ತಾರೆ. 22ನೇದಾಗಿ ನಾವು ನೋಡುವುದಾದರೆ, ಯಾರು ಮೇಲೆ ತಿಳಿಸಿದ ಪೂಜೆಯನ್ನು ದಸರೆಯ 9ನೇ ದಿನವಾದ ಮಹಾನವಮಿಯಂದು ಕೈಗೊಳ್ಳುತ್ತಾರೋ ಅವರು ಮುಕ್ತಿಯನ್ನು ಹೊಂದುತ್ತಾರೆ. ಮಹಾನವಮಿಯು ಶಿವ ಮತ್ತು ಶಕ್ತಿಯರ ಸಾಮರಸ್ಯ ರೂಪವಾಗಿದೆ. ಅಷ್ಟಮಿಯು ರುದ್ರನಿಗೆ ಮತ್ತು ನವಮಿಯು ಶಕ್ತಿಗೆ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಇವೆರಡೂ ದಿನಗಳ ಸಂಧಿಕಾಲವಾದ.
ಮಹಾನವಮಿಯು ಲಲಿತಾಂಬಿಕೆಯನ್ನು ಪೂಜಿಸಲು ಅತ್ಯಂತ ಪ್ರಾಶಸ್ತ್ಯ ಸಮಯವೆಂದು ಪರಿಗಣಿಸಲ್ಪಟ್ಟಿದ್ದು, ಅಂದು ಪೂಜಿಸಿದವರ ಬೇಡಿಕೆಗಳು ಈಡೇರುತ್ತವೆ. ಅವರು ಸಕಲ ಸೌಭಾಗ್ಯಗಳನ್ನು ಪಡೆದು ಪುತ್ರ ಪೌತ್ರಾದಿಗಳೊಂದಿಗೆ ಬಹುಕಾಲ ಜೀವಿಸಿ ಅಂತಿಮವಾಗಿ ಲಲಿತಾಂಬಿಕೆಯ ಪಾದತಲದಲ್ಲಿ ಸ್ಥಾನವನ್ನು ಪಡೆಯುತ್ತಾರೆ. 23ನೇದಾಗಿ ನಾವು ನೋಡುವುದಾದರೆ, ಯಾರು ಇಂತಹ ಆಚರಣೆಗಳನ್ನು ಪ್ರತಿ ಶುಕ್ರವಾರಗಳಂದು ಕೈಗೊಳ್ಳುತ್ತಾರೋ ಅಂಥವರು ಶ್ರೀವಿದ್ಯಾ ಉಪಾಸನೆಯಲ್ಲಿ ಪರಿಣಿತರಾದವರಿಗೆ ಪಾಯಸ, ಅಪೂಷ, ಷಡ್ರಸೋಪೇತವಾದ ಭೋಜನವನ್ನು ಉಣಬಡಿಸಬೇಕು. ಹೀಗೆ ಮಾಡಿದ್ದಲ್ಲಿ ಲಲಿತಾಂಬಿಕೆಯು ಅತ್ಯಂತ ಸಂತುಷ್ಟಳಾಗಿ ಅವರು ಬೇಡಿದ ವರಗಳನ್ನೆಲ್ಲ ಕೂಡ ದಯಪಾಲಿಸುತ್ತಾಳೆ. ಅವರು ಸ್ವಯಂ ಲಲಿತಾಂಬಿಕೆಯ ಶಕ್ತಿಗಳನ್ನೇ ಪಡೆಯುವರೆಂದು ಹೇಳಲಾಗುತ್ತದೆ. 24ನೇದಾಗಿ ನಾವು ನೋಡುವುದಾದರೆ, ಯಾರು ಈ ಲಲಿತಾ ಸಹಸ್ರನಾಮವನ್ನು ಯಾವುದೇ ವಿಧವಾದ ಬಯಕೆಗಳಿಲ್ಲದೆ ಪಠಿಸುತ್ತಾರೋ ಅವರು ಸಂಸಾರ ಬಂಧನದಿಂದ ಮುಕ್ತರಾಗಿ ಅಂತಿಮವಾಗಿ ಆಕೆಯಲ್ಲಿಯೇ ಐಕ್ಯರಾಗುತ್ತಾರೆ. ಈ ಸಹಸ್ರನಾಮವು ಭುಕ್ತಿ ಹಾಗೂ ಮುಕ್ತಿ ಪ್ರದಾಯಕವಾಗಿದೆ. 25ನೇದಾಗಿ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಗೆ ಶ್ರೀವಿದ್ಯಾ ದೀಕ್ಷೆಯು ಅವನ ಅಂತಿಮ ಜನ್ಮದಲ್ಲಿ ಕೊಡಮಾಡಲ್ಪಡುತ್ತದೆ ಅಂತ ಹೇಳಲಾಗುತ್ತದೆ. ಇಂತಹ ಅವಕಾಶವು ದೊರೆಯಲು ಆತನು ಪೂರ್ವಜನ್ಮಗಳಲ್ಲಿ ಅನೇಕ ದೇವದೇವತೆಯರನ್ನು ಪೂಜಿಸಿದ ಪುಣ್ಯವನ್ನು ಸಂಪಾದಿಸಿರಬೇಕು. 26ನೇದಾಗಿ ನಾವು ನೋಡುವುದಾದರೆ, ಒಬ್ಬನಿಗೆ ಸಹಸ್ರನಾಮದ ಉಪದೇಶವನ್ನು ಶ್ರೀವಿದ್ಯಾ ದೀಕ್ಷೆಯೇ ಮೊದಲು ಕೊಟ್ಟರೆ ಅವನಿಗೆ ದೀಕ್ಷೆಯನ್ನು ಕೊಟ್ಟವರು ಮತ್ತು ದೀಕ್ಷೆಯನ್ನು ಪಡೆದುಕೊಂಡವರು ಇಬ್ಬರೂ ಕೂಡ ದೋಷಗ್ರಸ್ತರಾಗುತ್ತಾರೆ. ಅದೇ ವಿಧವಾಗಿ ಯಾರ ಮನಸ್ಸು ಪರಿಶುದ್ಧವಾಗಿ ಇಲ್ಲವೋ ಅಂಥವರಿಗೆ ಶ್ರೀವಿದ್ಯಾ ದೀಕ್ಷೆಯನ್ನು ಕೊಟ್ಟರೆ ಆಗಲೂ ಸಹ ಇಬ್ಬರಿಗೂ ಕೂಡ ದೋಷ ಅನ್ನುವುದು ಉಂಟಾಗುತ್ತದೆ. ಅಂತಿಮವಾಗಿ ನೋಡುವುದಾದರೆ, ಹಯಗ್ರೀವನು ಈ ರಹಸ್ಯವನ್ನು ಅಗಸ್ತ್ಯನೊಂದಿಗೆ ಹಂಚಿಕೊಂಡಿದ್ದು ಲಲಿತಾಂಬಿಕೆಯ ಆಜ್ಞೆಯ ಮೇರೆಗೆ ಎಂದು ಹೇಳುತ್ತಾನೆ. ಹಯಗ್ರೀವನು ಅಗಸ್ತ್ಯನಿಗೆ ಈ ಸಹಸ್ರನಾಮವನ್ನು ನಿತ್ಯವೂ ಪಠಿಸುವಂತೆ ಹೇಳಿ ಅದರ ಮೂಲಕ ಅವನು ಬೇಡಿದ್ದನ್ನು ದೇವಿಯು ಕರುಣಿಸುತ್ತಾಳೆ ಎಂದು ತಿಳಿಸುತ್ತಾನೆ.
ಇಲ್ಲಿಗೆ ಹಯಗ್ರೀವ ಮತ್ತು ಅಗಸ್ತ್ಯರ ನಡುವೆ ನಡೆದ ಸಂವಾದ ಅನ್ನೋದು ಮುಗಿಯಿತು. ಈ ಲಲಿತಾ ಸಹಸ್ರನಾಮವನ್ನು ಜಲಕುಂಭವನ್ನು ಮುಟ್ಟಿ ಜಪಿಸಿದ ನಂತರ ಅದರ ಒಳಗಿನ ನೀರನ್ನು ಬಾಲಗ್ರಹ ಪೀಡಿತರ ಮೇಲೆ ಪ್ರೋಕ್ಷಣೆ ಮಾಡಿದ್ದಲ್ಲಿ ಪಿಶಾಚಿಗಳು ಅನ್ನುವು ಬಿಟ್ಟು ಬಿಡುತ್ತವೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈಗ ನಾವು ಮನೆಯಲ್ಲಿ ಸರಳವಾಗಿ ಶ್ರೀ ಲಲಿತಾದೇವಿಯ ಪೂಜಾ ವಿಧಾನವನ್ನು ಹೇಗೆ ಮಾಡಬೇಕು ಅಂತ ತಿಳಿಯೋಣ. ಶ್ರೀ ಲಲಿತಾದೇವಿಯನ್ನು ಪೂಜಿಸಲು ಬಯಸಿದರೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಶುಚಿರ್ಭೂತರಾಗಿ ಆದಷ್ಟು ಬಿಳಿ ಬಟ್ಟೆಗಳನ್ನು ಧರಿಸಿ. ನಂತರ ಒಂದು ಮಣೆಯನ್ನು ತೆಗೆದುಕೊಂಡು ಅದರ ಮೇಲೆ ಗಂಗಾಜಲವನ್ನು ಸಿಂಪಡಿಸಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಈಶಾನ್ಯ ಮೂಲೆಯಲ್ಲಿ ಆ ಮಣೆಯನ್ನು ಇಟ್ಟು ಮಣೆಯ ಮೇಲೆ ಬಿಳಿ ಬಟ್ಟೆಯನ್ನು ಹರಡಿ. ಈ ರೀತಿ ಹರಡಿದ ನಂತರ ಲಲಿತಾದೇವಿಯ ಚಿತ್ರವನ್ನು ಸ್ಥಾಪಿಸಿ. ನಿಮ್ಮ ಬಳಿ ಏನಾದರೂ ಲಲಿತಾದೇವಿಯ ಚಿತ್ರ ಇಲ್ಲವೇ ವಿಗ್ರಹ ಅನ್ನುವುದು ಇಲ್ಲದಿದ್ದರೆ ನೀವು ಶ್ರೀಯಂತ್ರವನ್ನು ಕೂಡ ಸ್ಥಾಪಿಸಬಹುದು. ತದನಂತರ ಲಲಿತಾದೇವಿಗೆ ಕುಂಕುಮವನ್ನು ಹಚ್ಚಿ ಅಕ್ಷತೆ, ಹಣ್ಣುಗಳು, ಹೂಗಳು, ಹಾಲಿನಿಂದ ಮಾಡಿದಂತಹ ಪಾಯಸ ಅಥವಾ ಪ್ರಸಾದವನ್ನು ಅರ್ಪಿಸಬೇಕು. ಈ ಎಲ್ಲ ವಸ್ತುಗಳನ್ನು ಅರ್ಪಿಸಿದ ನಂತರ ಲಲಿತಾದೇವಿಯನ್ನು ಪೂಜಿಸಿ ಲಲಿತಾಂಬಿಕೆಗೆ ಸಂಬಂಧಿಸಿದ ಮಂತ್ರವನ್ನು ಪಠಿಸಬೇಕು. ನಂತರ ತಾಯಿಗೆ ಸಂಬಂಧಿಸಿದ ಲಲಿತಾದೇವಿಯ ಕಥೆಯನ್ನು ಕೇಳುವುದಾಗಲಿ ಇಲ್ಲವೇ ಓದುವುದಾಗಲಿ ಮಾಡಬೇಕು. ಈ ತಾಯಿಗೆ ಸಂಬಂಧಿಸಿದ ಕಥೆಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಕೇಳಬಹುದು. ಆಮೇಲೆ ಲಲಿತಾದೇವಿಯ ಕಥೆಯನ್ನು ಓದಿದ ಇಲ್ಲವೇ ಕೇಳಿದ ನಂತರ ಲಲಿತಾದೇವಿಗೆ ಧೂಪ ಮತ್ತು ದೀಪದಿಂದ ಆರತಿಯನ್ನು ಮಾಡಬೇಕು. ಇದಾದ ನಂತರ ತಾಯಿ ಲಲಿತಾಳಿಗೆ ಬಿಳಿ ಬಣ್ಣದ ಸಿಹಿ ತಿಂಡಿಗಳನ್ನು ಮತ್ತು ಪಾಯಸವನ್ನು ಅರ್ಪಿಸಿ ಪೂಜೆಯಲ್ಲಿ ತಿಳಿದು ಅಥವಾ ತಿಳಿಯದೆ ಮಾಡಿದಂಥ ತಪ್ಪುಗಳಿಗೆ ಕ್ಷಮೆಯನ್ನು ಕೇಳಬೇಕು. ಪೂಜೆಯ ನಂತರ 9 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಕನ್ಯೆಯರಿಗೆ ಪ್ರಸಾದವನ್ನು ವಿತರಿಸಬೇಕು. ನಮಗೆ 9 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಕನ್ಯೆಯರು ಸಿಗದಿದ್ದಲ್ಲಿ ತಾವುಗಳು ಹಸುವಿಗೆ ಈ ಪ್ರಸಾದವನ್ನು ತಿನ್ನಲು ನೀಡಬೇಕು.
ಈಗ ನಾವು ಶ್ರೀ ಲಲಿತಾ ಸಹಸ್ರನಾಮವನ್ನು ಪಠಿಸುವ ವಿಧಾನವನ್ನು ತಿಳಿಯೋಣ. ಇದರ ಪ್ರಕಾರ ನಾವು ನೋಡುವುದಾದರೆ, ಲಲಿತಾ ಸಹಸ್ರನಾಮವನ್ನು ಪಠಿಸಲು ಬಯಸುವಂಥ ವ್ಯಕ್ತಿಗಳು ಮುಖ್ಯವಾಗಿ ಈ ಲಲಿತಾ ಸಹಸ್ರನಾಮವನ್ನು ಪಠಿಸುವ ಮೊದಲು ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಂಡು ಮೊದಲು ಸ್ನಾನ ಮಾಡಬೇಕು, ಇಲ್ಲವೇ ಕೈಕಾಲುಗಳನ್ನು ತೊಳೆದುಕೊಳ್ಳಬೇಕು. ಎರಡನೇದಾಗಿ ನಾವು ನೋಡುವುದಾದರೆ, ಕುಳಿತುಕೊಳ್ಳಲು ಆರಾಮದಾಯಕವಾದ ಸ್ಥಳವನ್ನು ಅಥವಾ ದರ್ಬೆಯಿಂದ ಮಾಡಿದಂತಹ ಆಸನವನ್ನು ಆಯ್ದುಕೊಳ್ಳಿ. ದೇವರ ಕೋಣೆಯಲ್ಲಿ ಈ ಚಾಪೆಯನ್ನು ಹಾಸಿಕೊಂಡು ಕುಳಿತುಕೊಳ್ಳಬಹುದು. ಮೂರನೇದಾಗಿ ನಾವು ನೋಡುವುದಾದರೆ, ಮಾನಸಿಕವಾಗಿ ಶುದ್ಧತೆಯನ್ನು ಕಾಪಾಡಿಕೊಳ್ಳುವತ್ತ ಗಮನವನ್ನು ಹರಿಸಬೇಕು. ಯಾವಾಗಲೂ ಕೂಡ ಸಕಾರಾತ್ಮಕ ಆಲೋಚನೆಯನ್ನೇ ಹೊಂದಲು ನಾವುಗಳು ಪ್ರಯತ್ನಿಸಬೇಕು. ನಾಲ್ಕನೇದಾಗಿ ಮಂತ್ರವನ್ನು ಸರಿಯಾದ ಉಚ್ಚಾರಣೆಯಿಂದ ಪಠಿಸಬೇಕು. ಐದನೇದಾಗಿ ನಾವು ನೋಡುವುದಾದರೆ, ಮಂತ್ರವನ್ನು ನಿಧಾನವಾಗಿ ಹಾಗೂ ಸ್ಪಷ್ಟವಾಗಿ ಮಂತ್ರವನ್ನು ಪಠಿಸಬೇಕು. ಆರನೇದಾಗಿ ನಾವು ನೋಡುವುದಾದರೆ, ಸಂಪೂರ್ಣ ದಿನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಯಾವುದೇ ಕಾರಣಕ್ಕೂ ಕೂಡ ಇತರರನ್ನು ನೋಯಿಸಬಾರದು. ಏಳನೇದಾಗಿ ನಾವು ನೋಡುವುದಾದರೆ, ನಾವು ಮಾಡುವಂತಹ ಪೂಜಾ ಹಾಗೂ ಮಂತ್ರವಿಧಾನದಲ್ಲಿ ಶ್ರದ್ಧೆ ಹಾಗೂ ಭಕ್ತಿಯನ್ನಿಟ್ಟು ಶ್ರೀ ಲಲಿತಾ ಸಹಸ್ರನಾಮವನ್ನು ಪಠಿಸಬೇಕು. ಎಂಟನೇದಾಗಿ ನಾವು ನೋಡುವುದಾದರೆ, ಮಂತ್ರವನ್ನು ಓದುವಾಗ ಪ್ರತಿಯೊಂದು ಸಾಲುಗಳನ್ನು ಅರ್ಥ ಮಾಡಿಕೊಳ್ಳಲು ನಾವು ಪ್ರಯತ್ನಿಸಬೇಕು. ಒಂಬತ್ತನೇದಾಗಿ ನಾವು ನೋಡುವುದಾದರೆ, ಮಂತ್ರದ ಅರ್ಥವನ್ನು ತಿಳಿದುಕೊಂಡು ಅದನ್ನು ನಮ್ಮಯ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳಲು ನಾವುಗಳು ಪ್ರಯತ್ನಿಸಬೇಕು. ಹತ್ತನೇದಾಗಿ ನಾವು ನೋಡುವುದಾದರೆ, ಮಂತ್ರದ ಕೊನೆಯಲ್ಲಿ ದೇವಿಗೆ ಜಪವನ್ನು ನಾವು ಅರ್ಪಿಸಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.